ಹಾಗಾಗಿ ಶಾಸಕರಿಗೂ ಹೇಳಿದೀವಿ, ಸಚಿವರಿಗೂ ಹೇಳಿದೀವಿ, ಕೊಟ್ಟಿದೀವಿ. ನಾವೆಲ್ಲ ಬರೆದು ಏನೇನು ಮಾಡಬೇಕು, ಹೆಂಗೆ ಹೆಂಗೆ ಮಾಡ್ಬೇಕು ಅಂತ ಎಲ್ಲ ವಿವರವಾಗಿ ನಿಮಗೂ ಕಾಪಿ ಕೊಡ್ತೀನಿ, ಕೊಟ್ಟಿದ್ದೀವಿ. ಅವ್ರು ಟೈಮ್ ಕೊಡ್ತಾ ಇದೀವಿ. ಆ ಟೈಮ್ ನೋಡಿ, ನಂದೇ ಸತ್ಯ ಅಂತಲ್ಲ, ಕರಗಲಿ ಪರಿಣಿತರ. ಯಾಕೆ ಸಪೋಸ್ ಈಗ ಅವ್ರು ಹೇಳಿದ್ರು ಆಗಿನ ಕಾಲದಿಂದ ಹುಲಿ ದಾಳಿ ಅದಾಯ್ತಿತ್ತು. ಆಗ ನಂತ ಸಾವಿರಾರು ದನ, ನೂರಾರು ದನ ಇತ್ತು. ಒಂದು ದನ ತಿನ್ಕೊಂಡ್ರೆ ಏನೂ ಆಯ್ತಿರ್ಲಿಲ್ಲ, ಪುನಃ ಹೆಚ್ಚುತ್ತಿತ್ತು, ಹುಲಿಗಳು ಹೆಚ್ಚಿತ್ತು. ಹುಲಿಗಳು ತಿನ್ನಕ ಒಳಗೆ ಹಂದಿ ಇಲ್ಲ, ನೌಲಿಲ್ಲ, ಜಿಂಕೆ ಇಲ್ಲ. ನಮ್ಮ ಹೊಲ್ದಲ್ಲವ, ನಮ್ಮ ಹೊಲಕ್ಕೆ ಬರ್ತಾವ, ಎಲ್ಲ ಡಿಸ್ಟರ್ಬ್ ಮಾಡ್ತಾರೆ ಇವರು. ನೋಡಿ, ಒಂದು ನೌಲಿದ್ದ ನೋಡಿ ಇಲ್ಲಿ, ಇದೇ ನಡ್ರಪ್ಪ ನಮ್ಮೂರ್ಗ. ಒಂದು ಎಕರೆ ಸುಮಾರು ನೌಲು ಇರ್ತವ, ಹಂದಿಗಳವ. ಅವು ಹಂದಿ ತಿನ್ನಕ್ ಬರ್ತಾವ, ಹಂದಿ ತಿಂದ್ಮೇಲೆ ಮನುಷ್ಯನ್ ತಿಂತವ. ಇವರು ನಿಜವಾಗಿ ಇವರು ಸ್ವೇಚ್ಛ, ಅವ್ರಿಗೆ ಪ್ರಾಣಿಗಳ ಬಗ್ಗೆ ಏನೂ ಇಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಏನು ನೋಡ್ರಿ, ನೀವು ಫೆನ್ಸ್ಗಳು ನೋಡಿ, ಕಂದಕಗಳು ನೋಡಿ, ಎಲ್ಲೂ ಸರಿಯಾಗಿಲ್ಲ.
ಸರ್, ಬೊಮ್ಲಾಪುರದಲ್ಲಿ ರೈತರ ಮೇಲೆ FIR ಆಗಿತ್ತು, ಈಗ ಸಚಿವರು ಕೂಡ ಬಂದಿದ್ರು. ಹಾಗಾಗಿ ರದ್ದು ಮಾಡ್ಬೇಕಂತ ಏನಾದ್ರು ಕೂಡ ಆಗ್ರಹ ಮಾಡಿದ್ರು ಸರ್.
ಹೇಳಿದ್ವಲ್ಲ, ಬೊಮ್ಮಲ ಕೇಸ್ ತಗೋಬೇಕು ಅಂತ ಹೇಳೋದು.
ಅದಕ್ಕೆ ಏನ್ ರೆಸ್ಪಾನ್ಸ್ ಮಾಡಿದ್ರು
ಅದೇ ನಾನು ನೋಡ್ತೀನಿ, ವಿಚಾರಿಸ್ತೀನಿ, ಅಧಿಕಾರಿಗಳಿಗೆ ಹೇಳಿದ್ರಿ ಅಂತಂದ್ರೆ ಅವ್ರು ರದ್ದು ಮಾಡಿದ್ರೆ ನಾವೇ ರದ್ದು ಮಾಡ್ತೀವಿ. ಇನ್ನೂ ಕೇಸ್ಗಳು ಜಾಸ್ತಿ. ನಾ ಹೇಳಿದೆ ಮೊನ್ನೆನೂ ಎಲ್ಲಿ ಎಡೆಯಾಲ್ದ ಹತ್ರ ACF ನಾನು ಕೇಸ್ ಕೊಡ್ತೀನಿ. ನೋಡಿ ಸರ್, ನೀವು ಸುಳ್ಳು ಕೇಸ್ ಒಂದು ಕೊಟ್ಟರೆ ನಾವು 100 ಕೇಸ್ ಕೊಡ್ತೀವಿ, 1000 ಕೇಸ್ ಕೊಡ್ತೀವಿ, 1000 ಸತಿ ಬರ್ಬೇಕಾಯ್ತು ನೀವು. ಇವ್ರು ಒಂದು ಕೊಡ್ತಾರೆ ಕೇಸ್ನ, ನಾವು ಸಾವಿರಾರು ಜನ ಕೊಡ್ತೀವಿ ಕೇಸ್ನ. ಇವರು ಸುಳ್ಳು ಕೇಸು, ನಮ್ದು ಸುಳ್ಳು ಕೇಸ್, ಅವ್ರು FIR ಮಾಡಲಿ, ಮಾಡಲೇಬೇಕು FIR, ಆಮೇಲೆ ತನಿಖೆ ಮಾಡಲಿ, ಏನಾರು ಮಾಡಲಿ. ಹಾಗಾಗಿ ರೈತರೊಂದಿಗೆ ಇವರು ಕೇಸ್ ವಿಷಯದಲ್ಲಿ ಬಂದ್ರೆ ಮಿನಿಸ್ಟರ್ ಅಲ್ಲ, ಯಾರು ಏನು ಮಾಡೋಕ್ಕಾಗಲ್ಲ. ನಮ್ಮನ್ನ ಕೇಸಲ್ಲಿ ಕಟ್ಟಕ್ಕಾಗಲ್ಲ ಇವರು. ಹೇಳಿದೆ ಈ ಮಧ್ಯಾಹ್ನ ಏನ್ ತಿಂತಾರೆ ಇವರು? ಅನ್ನ ತಿನ್ಲೇಬೇಕು, ಹುಲಿ ತಿನ್ನಕ್ಕಾಗಲ್ಲ, ಹಂದಿ ತಿನ್ನಕ್ಕಾಗಲ್ಲ. ಹಾಗಾಗಿ ರೈತರ ಬಗ್ಗೆ ಕಾಳಜಿ. ನಾವು ಕಾಡು ಪ್ರೇಮಿಗಳು, ಈಗ ಪರಿಸರ ಪ್ರೇಮಿಗಳು ನಾವು. 58% ಇದೆ, ಅದಕ್ಕೆಲ್ಲ ನಿಲ್ಸ್ಕೊಳ್ಳಿ. 25 ಬಟ್ಟಿ ಫೆನ್ಸ್ ಹಾಕೊಳ್ಳಿ, ಅಲ್ಲಿ ಒಂದಷ್ಟು ಸೈರನ್. ಈಗ ನಮ್ಮ ಹೊಲಕ್ಕೆ ಕಳ್ಳರು ಬಂದ್ರೆ ಸೈರನ್ ಹೊಡಿತದೆ, ನನಗೆ ಮೆಸೇಜ್ ಬರ್ತದೆ,
ಸರ್? ಇನ್ನೊಂದು ಬಹುಮುಖ್ಯವಾಗಿ ಈಗ ಏನು ಕಾಡು ಹಂದಿಗಳು ಬರ್ತವೆ, ಬೆಳೆ ನಾಶ ಮಾಡತ್ತೆ, ಆದ್ರೆ ಅದಕ್ಕೆ ಪರಿಹಾರನೇ ಕೊಡ್ತಾ ಇಲ್ವಲ್ಲ, ಅದನ್ನ
ಕೊಡ್ತಾ ಇಲ್ಲ. ಅದು ಕಾಡು, ಅದು ಹೇಳಿದ್ವಲ್ಲ, ಅಲ್ಲಿ ಬರೆದಿದ್ದೀವಿ. ಯಾವುದೇ ಕಾಡು ಪ್ರಾಣಿಗಳಿಂದ ಬೆಳೆ ನಷ್ಟ ಆದರೆ ವೈಜ್ಞಾನಿಕವಾಗಿ ಬೆಲೆ ಕೊಡಿ, ಅದೆಷ್ಟು ತಿನ್ಕತ್ತೆ ಅಷ್ಟು ಕೊಡಿ, ತಿನ್ಲಿ ಅವು, ನಾವು ಬೇಡ ಅಲ್ಲ. ಒಂದ್ ಕಡೆ ಕಾಡು ಪ್ರಾಣಿಗಳು, ಒಂದ್ ಕಡೆ ಪರಿಹಾರ ಕೊಡಿ. ಈ ಇಬ್ಬಂದಿ ನೀತಿ ನೋಡಿ ಹೆಂಗಿದೆ ಅದು. ಅಲ್ಲಿ ಇಲ್ಲ, ಅಲ್ಲಿ ಹಂದಿಗಳಿಗೆ ಎಲ್ಲೂ ಕೊಡಬಾರ್ದು ಅಂತಿಲ್ಲ, ನೌಲುಗಳಿಗೆ ಕೊಡಬಾರ್ದು ಅಂತಿಲ್ಲ.
ಬಟ್ ಕೊಡ್ತಾ ಇಲ್ಲ.
ಅಂದ್ರೆ ಕಾನೂನು ಯಾರಿಗೂ ಗೊತ್ತಿಲ್ಲ, ಕಾನೂನು ಒಳಕ್ ಮಡಿಕೊಂಡ್ರೆ ಇವರು. ಕಾನೂನು ಯಾರಿಗೂ ಕೊಡಲ್ಲ. ಕಾನೂನು ಮಾಡೋದು ಯಾರಿಗೋಸ್ಕರ? ಯಾರಿಗೋಸ್ಕರ ಕಾನೂನು ಮಾಡೋದು? ಜನಗಳು ಚೆನ್ನಾಗಿರ್ಲಿ ಅಂತ.
ಎಲ್ರಿಗೂ
ಚೆನ್ನಾಗಿಲ್ಲದ ಕಾನೂನು ಕಾನೂನಲ್ಲ ಅದು, ಅದು ಕಾನೂನು ಒಪ್ಪಲ್ಲ ಅದು. ಕಾನೂನುಗಳು ಜನಸಾಮಾನ್ಯರಿಗೂ ಜನಗಳಿಗೋಸ್ಕರ ಕಾನೂನು ಇರಬೇಕು ಹೊರತು ಇವ್ರು ಇಷ್ಟ ಬಂದಾಗ ನಾವು ಮಾಡೋಕ್ಕಾಗಲ್ಲ. ಹುಲಿಸ ಮಹದೇಶ್ವರನ ಬೆಟ್ಟ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ನಾವು ಮಾಡಿದ್ರು ಹರಿದಾಕ್ತೀವಿ, ಅದ
ಅದೇ ಟೈಗರ್ ರಿಸರ್ವ್ ಫಾರೆಸ್ಟ್ ಮಾಡಕ್ ಬಿಡಲ್ಲ.
ಮಾಡಕ್ ಬಿಡಲ್ಲ ನಾವು. ಆಗ ಟೈಗರ್ ಪ್ರಾಜೆಕ್ಟ್ ಮಾಡ್ಬಿಟ್ಟೆ ಹುಲಿಗಳು ತಂದ್ಬಿಡ್ಬೇಕು, ಆಗಲೇ ಹುಲಿಗಳವಲ್ಲ, ನೀವು ತಗೊಬನ್ನಿ ದುಡ್ಡು ಹಾಕಿ. ಅದರಿಂದ ಜನಸಾಮಾನ್ಯರು ತೊಂದರೆ ಆದರೆ ಯಾವುದೇ ಕಾರಣಕ್ಕೂ ನಾವು ಸುಮ್ಮನಾಗಲ್ಲ. ರೈತ ಸಂಘ, ರೈತರು ನೀವು ಎದುರು ಹಾಕೊಂಡ್ರೆ ನಿಮ್ನ ಹೆಂಗೆ ನಿಮ್ಮನ್ನೇ ಉಳಿಸ್ತೀವಿ, ಇನ್ನು ಕಾನೂನು ಉಳ್ಸಕ್ಕಾಗಲ್ಲ ನಮ್ಮ ಕೈಲಿ. ಹಾಗಾಗಿ ಶಾಸಕರೇ, ಸಚಿವರೇ, ನಾವು ಗೌರವಯುತವಾಗಿ ಹೇಳ್ತೀವಿ, ನೀವು ಮಾಡದೆ ಹೋದರೆ ನಮ್ಮ ಕೈಗೆ ಏನು ತಗೋಬೇಕೋ ಅದು ತಗೋತೀವಿ. ಕಾನೂನು
ಅದು ಇನ್ನೊಂದು ಸಪ್ರೇಟ್ ಆಗಿ ಒಂದು ನಿಮಿಷ, ರೆಡಿನಾ ಸರ್?
ಸರ್, ರೆಸಾರ್ಟ್ಗಳು.
ಈಗ ಬಂಡೀಪುರದಲ್ಲಿ ಸರ್ ಇಕೋ.